Hi hello, welcome to my channel. ನಾನೀಗ ಒಂದು ಮುಂಬಯಿಯ ನವರಾತ್ರಿ ಹಬ್ಬ ಆಚರಣೆಯನ್ನು ಹೇಗೆ ಮಾಡ್ತಾರಂತ ಹೋಗ್ತಿದ್ದೀನಿ ನೋಡಿ. ಇದು ನಮ್ಮ ಮನೆ ಹತ್ತಿರದ್ದು ಎಂಟ್ರೆನ್ಸ್. ಇದು ಎಂಟ್ರೆನ್ಸಿಂದ ಸೀದಾ ಒಳಗೆ ಹೋಗ್ಬೇಕು ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮುಂಬೈಯಲ್ಲಿ. ಎಷ್ಟು ಚೆನ್ನಾಗಿ ಅಂದರೆ ಡ್ಯಾನ್ಸ್ ಅದೆಲ್ಲ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿಂದ ಎಂಟ್ರೆನ್ಸ್ ಹೋಗಿ ಸೀದಾ ಹೋಗಬೇಕು ಒಳಗೆ. ಒಳಗೆ ಹೋಗುವಾಗ ಒಂದು ಥರ ನಮ್ಮ ಡಿಸೆಂಬರ್ ಅದರಲ್ಲೆಲ್ಲ ಮೇಳಗಳನ್ನೆಲ್ಲ ಮಾಡ್ತಾರಲ್ವ, ಆ ರೀತಿ ಒಂಥರ ಫೀಲ್ ಆಯಿತು ಇದು. ಒಳಗೆ ಹೋಗಬೇಕು. ಒಳಗೆ ಹೋದಾಗ ತುಂಬ ಖರ್ಚು ಮಾಡಿ ಮಾಡಿದ್ದಾರೆ ಇವರು. ಒಳಗೆ ಹೋಗ್ತಾ ಇರಬೇಕು ನೋಡಿ. ಇಲ್ಲಿಂದ ತುಂಬ ಚೆನ್ನಾಗಿ ದೇವುಲ ಒಳಗೆ ಹೋದರೆ ಡ್ಯಾನ್ಸ್ ಎಲ್ಲ ಇರುತ್ತೆ. ಇಲ್ಲಿ ಜನಗಳು ಎಂತ ಗೊತ್ತುಂಟ, ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ನೋಡಿ. ಅದಕ್ಕೆ ಎಂಥದ್ದು ಅಂತಾರೆ ಮುಂಬೈಯಲ್ಲಿ. ನೋಡಿ, ಇಲ್ಲಿ ತುಂಬ ಜನ ಇದ್ದಾರೆ, ತುಂಬ ಪಬ್ಲಿಕ್ ಅಂತೂ ತುಂಬ ಖಂಡಿತ ತುಂಬ ಜನ ಇದ್ದರು. ನಾನು ಒಂಬತ್ತುವರೆಗೆ ಹೋಗಿದ್ದು, ಎಂಡಾಗುವ ಟೈಮಲ್ಲೇ ಹೋಗಿದ್ದು ನಾನು. ಹೆಚ್ಚು ಇದು ಮಾಡಲಿಲ್ಲ, ಎಂಡಾಗುವ ಟೈಮಲ್ಲಿ ಹೋಗಿದ್ದು. ನೋಡಿ, ಅಲ್ಲಿ ಸೀದಾ ಹೋದ್ವಿ. ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ನಾನು ಮಕ್ಕಳು ಇಬ್ಬರು ಮೂರು ಜನ ಒಟ್ಟಿಗೆ ಹೋದವು, ನಾಲ್ಕು ಜನ ಹೋದಿದ್ದು. ಇವರು ಕೂಡ ಇವರಿಗೆ ಜ್ವರ ಇತ್ತಂತ ಅವರು ರಜೆಯಲ್ಲಿ ಇದ್ದರು. ನೋಡಿ, ಎಲ್ಲ ಡ್ಯಾನ್ಸು ಮಕ್ಕಳಿಂದ ಹಿಡಿದು ಎಲ್ಲರೂ ಡ್ಯಾನ್ಸ್. ನನ್ನ ಮಕ್ಕಳು ಡ್ಯಾನ್ಸ್ ಮಾಡಲ್ಲ ಅಂದರು, ನಾನು ಮಾಡಿ ಮಾಡಿ ಅಂದೆ. ನೋಡಿ, ಮ ತುಂಬ ಡ್ಯಾನ್ಸ್, ಎಲ್ಲರೂ ಹುಡುಗಿಯರು ಹುಡುಗರು ಮಕ್ಕಳು ಗಂಡಸರು ಎಲ್ಲ ಒಟ್ಟು ಸೇರಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ನಾನು ನೋಡಿದೆ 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 ತುಂಬ ನೋಡಿದೆ, ಸುಮಾರು ಹೊತ್ತು ಇದ್ದೆ. ಹತ್ತು ಗಂಟೆಗೆ ಬಂದ್ ಮಾಡಿದರು ಅವರು. ಹತ್ತು ಗಂಟೆಗೆ ಬಂದ್ ಮಾಡಿದರು ಅವರು. ಆದರೂ ನನಗೆ ನೋಡಲಿಕ್ಕೆ ನೋಡುವ ನೋಡುವ ಅಂತ ಅಂತೂ ಒಂಥರ ಖುಷಿ. ನೋಡಿದ್ವಿ ತುಂಬ. ನೋಡಿ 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 ಎಲ್ಲ ಎಷ್ಟು ಡ್ಯಾನ್ಸ್ ನೋಡಿ. ನಾ ಎಲ್ಲರೂ ಇಲ್ಲಿ ಮಾಡೋದು ಇಷ್ಟು ಹೀಗೇನೆ. ಇಲ್ಲಿ ಎಂತ ಗಮ್ಮತ್ತಂದರೆ ಇಲ್ಲಿ ಗರ್ಗ ಅಂತಾರೆ, ಅದನ್ನು ಮಾಡ್ತಾರೆ. ಆ ರೀತಿ ಗಂಡಸರು ಎಲ್ಲರೂ ಡಿ ಜೆ ಹಾಕಿ ಡ್ಯಾನ್ಸ್ ಮಾಡ್ತಾರೆ. ನಾನು ಡಿ ಜೆ ಸೌಂಡೆಲ್ಲ ಕೊಟ್ಟಿಲ್ಲ, ಯಾಕಂದರೆ ಡಿ ಜೆ ಸೌಂಡ್ ಕೊಟ್ಟರೆ ನನಗೆ ಕಷ್ಟ ಆಗುತ್ತೆ, ಕಾಪಿರೈಟ್ ಬರುತ್ತೆ ಅಲ್ವಾ ತುಂಬ. ನೋಡಿ, ಇವಳೊಂದು ಡ್ಯಾನ್ಸ್ ಮಾಡ್ತಾಳೆ ನೋಡಿ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಇವಳದು ಡ್ಯಾನ್ಸ್ ನೋಡಲಿಕ್ಕೆ ನನಗೆ ನಗು ಬರ್ತಿತ್ತು. ತುಂಬ ತುಂಬ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸು. ನೋಡಿ, ಅಲ್ಲೆಲ್ಲ ಇದೆಲ್ಲ ಅಲ್ಲಿ ಪ್ರೈಸೆಲ್ಲ ಕೊಡ್ತಾರೆ, ಪ್ರೈಸೆಲ್ಲ ಉಂಟು. ಇಷ್ಟೆಲ್ಲ ಎಲ್ಲ ಬಿ ಜೆ ಪಿ ಕಾಂಗ್ರೆಸ್ ಅಂತ ಎಲ್ಲ ಇರುತ್ತೆ ಇದರಲ್ಲಿ. ಆದರೂ ಒಬ್ಬೊಬ್ಬರು ಒಂದೊಂದು ಥರ. ಇದು ಮೂರು ನಾಲ್ಕು ಕಡೆಯಲ್ಲಿ ಇಟ್ಟಿದ್ದಾರೆ. ನಾವು ಇವು ಎರಡು ಕಡೆಗೆ ಹೋಗಿ ಬಂದ್ವಿ, ಒಂದು ಕಡೆ ಹೋಗಿಲ್ಲ. ನೋಡಿ, ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದರು. ಆದರೆ ನನ್ನ ಮಕ್ಕಳಿಗೆ ಮಾತ್ರ ಆಡೋದು ಬೇಕು, ಅದು ಬೇಕು, ಇದು ಬೇಕು, ಅದೇ ಆಯಿತು. ನೋಡಿ, ಇದೊಂದು ಗಂಡಸು ಡ್ಯಾನ್ಸ್ ಮಾಡ್ತಿದ್ದೆ ನೋಡಿ. ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದರು. ನಾವು ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ಅಂತ ನನಗಂತೂ ತುಂಬ ಇಷ್ಟ ಆಗಿತ್ತು, ಆ ಹೋಗ್ಬೋದಿತ್ತು, ಆದರೆ ನಾಚಿಕೆ ಆಯಿತು, ಬೇಡ ಬೇಡ ಅಂತ ಅಂದ್ಕೊಂಡ್ವಿ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ.
ಹಾಗೆಯೇ ನಾವು ನೋಡಿ ಅಲ್ಲಿ ದೇವರದ್ದು ಇಟ್ಟಿದ್ದಾರೆ ನೋಡಿ, ಎಲ್ಲನೂ ಮಾಡಿ ಇಟ್ಟಿದ್ದಾರೆ ನೋಡಿ, ಎಲ್ಲನೂ ಎಲ್ಲರಿದ್ದರು. ಇಲ್ಲಿ ವೀಡಿಯೋ ಮಾಡಲಿಕ್ಕೆ ನನಗೆ ಮನಸ್ಸಾಗಲ್ಲ, ಎಷ್ಟ ಇದು ಏನಾದರೂ ಅನ್ಕೋತಾರೋ ಏನೋ, ಅದೊಂದು ಫೀಲಿಂಗ್ ಇರುತ್ತಲ್ವ, ಎಲ್ರಿಗೂ ಇದ್ದೇ ಇರುತ್ತೆ ಅದು. ಆದರೆ ನಾನು ಆದರೂ ನನ್ನ ಹಸ್ಬೆಂಡ್ ಅಂದರು ನಾನು ಮಾಡ್ತೀನಿ, ನೀನು ಸುಮ್ಮನೆ ಇರು ಅಂದರು. ಅವರು ಮಾಡಿದರು. ನಾನು ಹೀಗೇನೆ ನೋಡುವಂತಲೇ ಹೋಗಿದ್ದು ಅಲ್ಲಿಗೆ. ತುಂಬ ಖುಷಿಯಾಯಿತು ಅಂತ ಅನ್ಕೋತೀನಿ ನಾನು. ಖುಷಿಯೇ ಆಗಿದೆ ನನಗೆ, ಏನೇ ಆಗಲಿ ಒಂದು ತುಂಬ ಖುಷಿಯ ವಾತಾವರಣ ಅಂತಲೇ ಅಂತ ಅಂದ್ಕೋತೀನಿ. ತುಂಬ ಹೊತ್ತು ತನಕ ಇದ್ವಿ ಅಲ್ಲಿ ನೋಡಿ. ಇದು ಡ್ಯಾನ್ಸು, ಡ್ಯಾನ್ಸ್ ಮಾಡಿ ಇಲ್ಲ ದೇವರಲ್ಲಿಗೆ ಹೋದ್ವಿ ನಾವು. ಇನ್ನು ದೇವರಲ್ಲಿಗೆ ಹೋಗಲೇಬೇಕಲ್ವ, ಅದಕ್ಕೆ ದೇವರಲ್ಲಿ ಹೋದ್ವಿ ನೋಡಿ. ಇಲ್ಲಿ ದೇವರ ಕಡೆ ಬಂದ್ವಿ ನಾವು. ದೇವ್ ಒಳಗಡೆ ಹೋಗಲಿಕ್ಕೆ ಇದು ಎಂಟ್ರೆನ್ಸ್, ಎಂಟ್ರೆನ್ಸಿಗೆ ಬಂದ್ವಿ ನಾವು. ಎಂಟ್ರೆನ್ಸಿಗೆ ಬಂದು ಒಳಗಡೆ ಹೋಗ್ಬೇಕಿನ್ನು. ಒಳಗಡೆ ಹೋದಾಗ ದೇವಿಯನ್ನು ಇಟ್ಟಿದ್ದಾರೆ ನೋಡಿ, ದೇವಿಯನ್ನು ನೋಡ್ಬೋದು ನೀವು ಕೂಡ. ನೀವು ಕೂಡ ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೀನಿ. ಎಲ್ಲರೂ ಒಳ್ಳೆಯವರಾಗಿರುವುದಿಲ್ಲ, ಆದರೂ ನಾವು ಕೆಟ್ಟದನ್ನು ಯಾವತ್ತೂ ಯಾರಿಗೂ ಬಯಸಬಾರ್ದು ಖಂಡಿತವಾಗ್ಲೂ ಅಂತೀನಿ ನಾನು. ದೇವರಿ ದೇವಿ ಹತ್ರ ನಾನು ತುಂಬ ಚೆನ್ನಾಗಿ ಬೇಡ್ಕೊಂಡೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಕಣ್ತುಂಬಿ ಬರುತ್ತೆ ನೋಡಿ. ನೋಡುವಾಗನೇ ಒಂದು ಏನೋ ಒಂಥರ ಮನಸ್ಸಿಗೆ ಮುದ ನೋಡಿ ನೀಡುತ್ತೆ ಅಂತಾರಲ್ವ, ಆ ರೀತಿ ನನಗೆ ತುಂಬಾ ಖುಷಿ ಆಯಿತು ನೋಡಿ. ನೋಡಿದ ನೋಡಿದ್ಮೇಲೆ ಎರಡು ಇಟ್ಟಿದ್ದಾರೆ, ಒಂದು ಸಣ್ಣದು ಒಂದು ದೊಡ್ಡದು ಅಂತ ಇದು ಇಟ್ಟಿದ್ದಾರೆ. ತುಂಬ ಖುಷಿ ಅಂದರೆ ಅಷ್ಟು ಖುಷಿ ಆಯಿತು. ನಾನು ನೋಡಿ ಅಲ್ಲಿ ನಾನೇ ಇದ್ದದ್ದು ಅಲ್ಲಿ. ನನ್ನ ಕೈ ಮುಗಿತಾ ನನ್ನ ಯಜಮಾನರು ವೀಡಿಯೋ ಮಾಡಿದರು. ಇಲ್ಲಿ ಎಂತ ಗೊತ್ತುಂಟಾ, ರವಿಕೆ ಪೀಸು ಅಕ್ಕಿ ಎಲ್ಲ ಕೊಡ್ತಾರೆ, ಮಡಿಲಕ್ಕಿ ತುಂಬಿಸ್ತಾರೆ ದೇವಿಗೆ. ಮಡ್ಲಕ್ಕಿ ಕೂಡ ಕೊಟ್ಟಿದ್ದಾರೆ. ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನಂತ, ಅದಿಲ್ಲಾದರೆ ನಾನು ತಗೊಂಡು ಹೋಗ್ತಿದ್ದೆ. ನಂಗೆ ಅದ್ರ ಬಗ್ಗೆ ಏನಂತಲೇ ಗೊತ್ತಿಲ್ಲ ಅಂದಿರುವಾಗ ಮಡ್ಲಕ್ಕಿ ಮಡ್ಲಕ್ಕಿ ತುಂಬಿಸ್ತಾರೆ ಇಲ್ಲಿ ಅವರು, ಹಾಗೇನೆ ಮಡ್ಲಕ್ಕಿ ಕೊಡ್ತಾರೆ. ಆದರೆ ನನಗೆ ಅದೇನಂತ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ನಾನು ಏನು ತಗೊಂಡೋಗಿಲ್ಲ. ನಮಗೂ ಇಲ್ಲಿದ್ದು ಪ್ರ ಇಲ್ಲಿದ್ದು ಪದ್ಧತಿ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಇಲ್ಲಿ ಮರಾಠಿಯವ್ರದ್ದು ಪದ್ಧತಿ ಬೇರೆಯೇ ಆಗಿರುತ್ತೆ, ನಮ್ಮದು ಬೇರೆಯೇ ಆಗಿರುತ್ತೆ. ನೋಡಿ ಎಷ್ಟು ಚೆಂದ ಅಲ್ವಾ, ನೋಡುವಾಗನೇ ನನಗೆ ಅಯ್ಯೋ ಅಷ್ಟೊಂದು ಖುಷಿ ಆಯಿತು. ಯಾಕೆ ನಾನು ಇದಕ್ಕೋಸ್ಕರನೇ ಹೋಗಿದ್ದು ನೋಡುವ ಅಂತ, ನಾನು ಡ್ಯಾನ್ಸ್ ನೋಡಲಿಕ್ಕೆ ಅಂತ ಹೋಗಿಲ್ಲ ನಾನು. ಅದು ನೋಡಿ ತುಂಬ ಚೆನ್ನಾಗಿದೆ ನೋಡಿ, ತುಂಬ ವೀಡಿಯೋವನ್ನು ಮಾಡಿಟ್ವಿ ನೋಡಿ. ನೋಡಿ ನಮ್ಮ ಮಕ್ಕಳು ಇಲ್ಲಿ ಬೊಬ್ಬೆ ಹಾಕ್ತಿದ್ದಾರೆ ನೋಡಿ. ನೋಡಿ ಇಲ್ಲಿ ಎಲ್ಲ ಆಗಿ ನಾವು ಹೊರಗಡೆ ಬಂದ್ವಿ. ಎಲ್ಲ ತೋರಿಸಿದ್ದೀನಿ ನೋಡಿ ಹೊರಗಡೆ. ನಮ್ಮ ಯಜಮಾನರು ಕೂಡ ಇದ್ದಾರೆ. ಮಕ್ಕಳಿಗೆ ತುಂಬ ಖುಷಿ. ಮಕ್ಕಳಿಗೆ ಎಲ್ಲಿ ಎಲ್ಲಿ ಹೋಗುದಂದರೆ ಖುಷಿ, ಎಲ್ಲಿ ಹೋಗುದಂದರೆ ಖುಷಿ ಅವರಿಗೆ. ಆದರೆ ಅವರನ್ನು ಕರ್ಕೊಂಡು ಹೋಗಬಾರ್ದಂತ ಅನ್ಕೋತೀನಿ ಒಂದೊಂದು ಸರ್ತಿ. ಏನಾದರೂ ತುಂಬ ಟಾರ್ಚರ್ ಅವರು. ನೋಡಿ ಇಲ್ಲಿ ಅಲ್ಲಿ ಒಂದು ಲ ದೇವಿದು ಇದು ಮಾಡಿ ಹಾಕ್ತಾ ಇದ್ದಾರೆ.
ನೋಡಿ, ಅಲ್ಲಿ ಒಂದು ಮಗುವನ್ನು ತುಂಬ ಚೆನ್ನಾಗಿ ಮೇಕಪ್ ಮಾಡಿ ಎಲ್ಲ ಚೆನ್ನಾಗಿ ಇದು ಮಾಡಿ ಹೋಗ್ತಿದ್ದೀರಿ. ಈಗ ಹೊರಗಡೆ ಬಂದ್ವಿ ನಾವು. ಹೊರಗಡೆ ಬಂದು ಒಂದು ಸೆಲ್ಫಿ ತಗೊಂಡ್ವಿ. ಹಾಗೆಯೇ ಹಾಗೆಯೇ ಮುಂದೆ ನಾವು ಹೊರಗಡೆ ಬಂದ್ವಿ. ಇನ್ನೊಂದು ಕಡೆಗೆ ಅಲ್ಲಿ ಒಂದು ಸ್ವಲ್ಪ ಒಂದು ಫೋಟೋ ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಅದು ಇನ್ನೊಂದು ಕಡೆಗೆ ಹೋಗ್ತಿ ಹೋಗಿದ್ದೀವಿ ನೋಡಿ. ಅಲ್ಲಿ ಅದೊಂದು ಫೋಟೋ ಮಾತ್ರ ನೋಡಿ.
ನೋಡಿ, ಇದು ಇನ್ನೊಂದು ಕಡೆ ಇದ್ದು ಅಲ್ಲಿ ಸ್ವಲ್ಪ ಹೊತ್ತು ನಿಂತಿದ್ದಷ್ಟೇ.
ಇಲ್ಲಿ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Bye bye, take care.